ಶ್ರೀ ಗುರುಭ್ಯೋ ನಮಃ. ಓಂ ತತ್ವಜ್ಞಾನಿನಮಕ್ಷೋಭ್ಯಂ ಬಾದರಾಯಣ ಸಂಹಿತಂ ನಾರಾಯಣಾತ್ಮಕಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಮುನ್ನೂರ ಹನ್ನೊಂದನೆಯ ಭಾಗ. ರಾಹುವಿನ ಶಿರದಂತೆ ಬೆಳಗುತ್ತಿದ್ದ ಆ ಶಿರವು ಎಲ್ಲರಿಗೂ ನಮಸ್ಕರಿಸಿ, ನಾನು ಕುರುಕ್ಷೇತ್ರದ ಯುದ್ಧವನ್ನು ನೋಡಬೇಕು ಹೀಗೆಂದು ಕೇಳಿತು. ಶ್ರೀಕೃಷ್ಣನು, ಭೂಮಿ, ನಕ್ಷತ್ರ, ಸೂರ್ಯಚಂದ್ರರು ಎಲ್ಲಿಯವರೆಗೆ ಇರುವರೋ ಅಲ್ಲಿಯವರೆಗೆ ನೀನು ಸಕಲ ಲೋಕಗಳಲ್ಲಿ ಪೂಜಿಸಲ್ಪಡುವೆ. ದೇವಿಯರ ಲೋಕಗಳಲ್ಲಿಯೂ ಅವರಂತೆಯೇ ನಿನಗೆ ಸ್ವೇಚ್ಛಾ ವಿಹಾರದ ಸ್ವಾತಂತ್ರ್ಯವಿರುತ್ತದೆ. ಭೂಲೋಕದಲ್ಲಿ ನಿನ್ನನ್ನು ಪೂಜಿಸುವ ಭಕ್ತರಿಗೆ ದೇವಿಯರ ಲೋಕದ ವಾಸವನ್ನು ಅನುಗ್ರಹಿಸುವೆ. ಶಿಶುಗಳಿಗೆ ವಾತ, ಪಿತ್ತ, ಕಫಗಳ ಉದ್ರೇಕದಿಂದ ಉಂಟಾಗುವ ಬಾಧೆಗಳನ್ನು ನಿನ್ನನ್ನು ಪೂಜಿಸಿದರೆ ಶಮನವಾಗುವುದು. ನನ್ನ ಅನುಗ್ರಹದಿಂದ ನೀನು ಈ ಪರ್ವತದ ಶಿಖರದ ತುದಿಯಲ್ಲಿ ಕುಳಿತು ಯುದ್ಧವು ಹೇಗೆ ನಡೆಯುತ್ತಿದೆ ಎಂಬುದನ್ನು ನೋಡುವೆ. ಕೌರವರು ನಮ್ಮ ಕಡೆಗೂ ನಾವು ಕೌರವರ ಕಡೆಗೂ ಓಡುವುದನ್ನು ನೋಡುತ್ತಿರು. ಹೀಗೆಂದು ಸುದರ್ಶನ ಚಕ್ರಕ್ಕೆ ಈ ಶಿರವನ್ನು ಪರ್ವತಾಗ್ರದ ಮೇಲಿರಿಸುವಂತೆ ಹೇಳಿದನು. ನಂತರ ಹದಿನಾಲ್ಕು ಜನ ದೇವಿಯರು ಆಕಾಶ ಮಾರ್ಗದಿಂದ ಹೊರಟು ಹೋದರು. ಬರ್ಬರೀಕನ ಶಿರವು ಪರ್ವತಾಗ್ರದ ಮೇಲೆ ಕುಳಿತು ನೋಡುತ್ತಿದ್ದಿತು. ಅವನ ದೇಹಕ್ಕೆ ಮಾತ್ರ ಭೂಮಿಯಲ್ಲಿ ಸಂಸ್ಕಾರವಾಯಿತು, ಶಿರಕ್ಕೆ ಆಗಲಿಲ್ಲ. ಕುರುಕ್ಷೇತ್ರ ಯುದ್ಧ ಆರಂಭವಾಗಿ ಹದಿನೆಂಟು ದಿನಗಳಲ್ಲಿ ದ್ರೋಣ, ಕರ್ಣರೇ ಮೊದಲಾದ ಎಲ್ಲರೂ ಸಂಹರಿಸಲ್ಪಟ್ಟರು. ಹದಿನೆಂಟನೆಯ ದಿನ ಸೂರ್ಯಾಸ್ತದ ಕಾಲದಲ್ಲಿ ಭೀಮನಿಂದ ದುರ್ಯೋಧನನೂ ಮೃತ್ಯುವಶನಾಗಲು ಯುಧಿಷ್ಠಿರನು ತನ್ನವರೊಂದಿಗೆ ಕುಳಿತು ಶ್ರೀಕೃಷ್ಣನಿಗೆ, ಸ್ವಾಮಿಯೇ, ನಿನ್ನನ್ನು ನಾಥನನ್ನಾಗಿ ಪಡೆದುದರಿಂದಲೇ ನಾವು ಈ ಯುದ್ಧದಲ್ಲಿ ಜಯ ಸಾಧಿಸಿದೆವು, ನಿನಗೆ ನಮಸ್ಕರಿಸುವೆವು ಹೀಗೆಂದು ಹೇಳಿದನು. ಧರ್ಮರಾಯನ ಮಾತು ಕೇಳಿದ ಭೀಮನು, ರಾಜನೇ, ಎಲ್ಲ ಧಾರ್ತರಾಷ್ಟ್ರರನ್ನು ನಿಗ್ರಹಿಸಿರುವ ನನ್ನನ್ನು ಕಡೆಗಣಿಸಿ ಕೃಷ್ಣನನ್ನೇ ಪುರುಷೋತ್ತಮನೆಂದು ಏಕೆ ಸ್ತೋತ್ರ ಮಾಡುತ್ತಿರುವೆ? ಧೃಷ್ಟದ್ಯುಮ್ನ, ಸಾತ್ಯಕಿ, ಅರ್ಜುನ ಮತ್ತು ನನ್ನನ್ನೂ ಬಿಟ್ಟು ಪಾರ್ಥನಿಗೆ ಸಾರಥಿಯಾದ ಕೃಷ್ಣನನ್ನು ಪ್ರಶಂಸಿಸುತ್ತಿರುವೆಯಲ್ಲ. ಯುಧಿಷ್ಠಿರನೇ, ನಿನಗೆ ಧಿಕ್ಕಾರವಿರಲಿ ಎಂದು ಛೇಡಿಸಿದನು. ಅರ್ಜುನನು, ಭೀಮ, ನೀನು ಹೀಗೆ ಮಾತನಾಡಬೇಡ. ಜನಾರ್ದನನ ಮಹಿಮೆಯನ್ನು ನೀನರಿಯೆ. ನನ್ನಿಂದಾಗಲಿ ನಿನ್ನಿಂದಾಗಲಿ ಬೇರೆ ಯಾವ ವೀರರಿಂದಾಗಲಿ ಶತ್ರುಗಳು ಹತರಾಗಲಿಲ್ಲ. ನಾನು ಯುದ್ಧ ಮಾಡುವಾಗಲೆಲ್ಲ ನನ್ನ ಮುಂದೆ ಶತ್ರುಗಳನ್ನು ಸಂಹಾರ ಮಾಡುತ್ತಿದ್ದ ವೀರ ಪುರುಷನೊಬ್ಬನನ್ನು ನೋಡುತ್ತಿದ್ದೆನು. ಆದರೆ ಅವನು ಯಾರೆಂದು ತಿಳಿಯಲಾರದಾದನು. ಹೀಗೆಂದು ಹೇಳಿದನು. ಅರ್ಜುನ, ನೀನು ನಿಜವಾಗಿಯೂ ಭ್ರಾಂತಿಗೊಂಡಿರುವೆ. ಮತ್ತೊಬ್ಬ ಯಾವನೂ ಶತ್ರುಗಳನ್ನು ಕೊಲ್ಲಲಿಲ್ಲ.
ಅಂತಹವನೊಬ್ಬನು ಇದ್ದನೋ ಇಲ್ಲವೋ ಎಂದು ಪರ್ವತಾಗ್ರದಲ್ಲಿ ಕುಳಿತು ಯುದ್ಧ ನೋಡುತ್ತಿದ್ದ ನನ್ನ ಮೊಮ್ಮಗ ಬರ್ಬರೀಕನನ್ನು ಕೇಳುತ್ತೇನೆ. ಹೀಗೆಂದು ಭೀಮಸೇನನು ಬರ್ಬರೀಕನಿದ್ದ ಸ್ಥಳಕ್ಕೆ ಬಂದು, ನಮ್ಮ ಶತ್ರುಗಳಾದ ಕೌರವರು ಯಾರಿಂದ ನಿಗ್ರಹಿಸಲ್ಪಟ್ಟರೆಂಬುದನ್ನು ಹೇಳು ಎಂದು ಪ್ರಶ್ನೆ ಮಾಡಿದನು. ಬರ್ಬರೀಕನು, ಶತ್ರುಗಳೊಂದಿಗೆ ಯುದ್ಧ ಮಾಡುತ್ತಿದ್ದ ಒಬ್ಬ ಮಹಾವೀರ ಪುರುಷನನ್ನು ಮಾತ್ರ ನಾನು ನೋಡಿದ್ದೆನು. ಅವನು ಎಡಗಡೆಯಲ್ಲಿ ಐದು ಮುಖಗಳುಳ್ಳವನಾಗಿಯೂ ಬಲಗಡೆಗೆ ಒಂದು ಮುಖವುಳ್ಳವನಾಗಿಯೂ ಕಾಣುತ್ತಿದ್ದನು. ಎಡಗಡೆಯ ಹತ್ತು ಕೈಗಳಲ್ಲಿ ತ್ರಿಶೂಲವೇ ಮೊದಲಾದ ಉದ್ಯತಾಯುಧಗಳನ್ನು ಹಿಡಿದಿದ್ದನು. ಬಲಗಡೆಯ ನಾಲ್ಕು ಕೈಗಳಲ್ಲಿ ಚಕ್ರ, ಗದೆ ಮುಂತಾದ ಆಯುಧಗಳನ್ನು ಧರಿಸಿದ್ದನು. ಎಡಗಡೆ ಜಟೆ, ಅದರಲ್ಲಿ ಚಂದ್ರನನ್ನು, ಬಲಗಡೆಯಲ್ಲಿ ಕೌಸ್ತುಭಹಾರ, ತಲೆಯಲ್ಲಿ ಕಿರೀಟವನ್ನು ಧರಿಸಿದ್ದನು. ಶರೀರದ ಎಡಭಾಗವು ಭಸ್ಮದಿಂದ, ಬಲಭಾಗವು ಚಂದನ ಗಂಧದಿಂದ ಲೇಪನವಾಗಿದ್ದಿತು. ನನಗೂ ಸಹ ಅವನನ್ನು ನೋಡಿ ಭಯವಾಯಿತು. ನಿಮ್ಮ ಶತ್ರುಗಳನ್ನು ಬಡಿದು ಕೆಡವಿದ ಅವನಂತಹ ಮತ್ತೊಬ್ಬ ಮನುಷ್ಯನನ್ನು ನಾನು ಎಲ್ಲಿಯೂ ನೋಡಲಿಲ್ಲ. ಹೀಗೆಂದು ಹೇಳುತ್ತಿರುವಾಗಲೇ ಶ್ರೀಕೃಷ್ಣನ ಮೇಲೆ ಆಕಾಶದಿಂದ ಮಹಾಪ್ರಭೆಯಿಂದ ಕೂಡಿದ ಪುಷ್ಪವೃಷ್ಟಿಯಾಯಿತು. ದೇವದುಂದುಭಿಗಳು ಮೊಳಗಿ ದೇವತೆಗಳು ಜಯಕಾರದ ಧ್ವನಿ ಪ್ರತಿಧ್ವನಿಸಿತು. ಇದನ್ನು ಕಂಡು ಪಾಂಡವರು ಶ್ರೀಕೃಷ್ಣನಿಗೆ ಮತ್ತೆ ಮತ್ತೆ ನಮಸ್ಕರಿಸಿದರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.